ಓಂ ಮಹಾಗಣಾಧಿಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ನಾವು ಕಳೆದ ಎಪಿಸೋಡಲ್ಲಿ ವಸಂತ ನವರಾತ್ರಿ ಪ್ರಾರಂಭ ಆಗ್ತಿದೆ ಅಂತ ಲಲಿತಾ ಅಮ್ಮನವರದ ಸಹಸ್ರನಾಮ ಸಿಗಲಿಕ್ಕೆ ಅತ್ಯಂತ ಮುಖ್ಯವಾಗಿರುವಂಥ ಒಂದು ಘಟನೆ ಅಗಸ್ತ್ಯರು ಹಯಗ್ರೀವ ಸ್ವಾಮಿಗೆ ಕೇಳಿರುವಂಥ ಒಂದು ಪ್ರಶ್ನೆ, ನನಗೆ ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಲಿಕ್ಕೆ ಯೋಗ್ಯತೆ ಇಲ್ವಾ ಅಂತ. ಇದೇ ಕ್ರಮದಲ್ಲಿ ನಮಗೆ ಒಂದು ಪಾಠವನ್ನು ಹೇಳ್ಕೊಟ್ರು. ನೋಡಪ್ಪ, ನಿಮಗೆ ಲಲಿತಾ ಸಹಸ್ರನಾಮ ಸಿಕ್ಕಿದೆ ಅಂತಂದರೆ ನೀವು ಎಷ್ಟೋ ಭಾಗ್ಯಶಾಲಿಗಳು. ಅಮ್ಮ ತಾಯಿ, ನಿನ್ನ ಅನುಗ್ರಹದಿಂದಾನೇ ನನಗೆ ಲಲಿತಾ ಸಹಸ್ರನಾಮ ಸ್ತೋತ್ರ ಸಿಕ್ಕಿದೆ, ನಿನ್ನ ಅನುಗ್ರಹದಿಂದಾನೇ ನಾನು ಪಾರಾಯಣ ಮಾಡಲಿಕ್ಕಾಗ್ತಿದೆ ಅನ್ನೋವಂಥ ಒಂದು ವಿಷಯ ನಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಇಲ್ಲಿ. ಯಾಕೆ ಅಗಸ್ತ್ಯರೇ ಎಷ್ಟೋ ಒಂದು ತಪಶಕ್ತಿ ಇರುವಂಥವರೇ, ಅವ್ರಿಗೇನೆ ಹಯಗ್ರೀವ ಸ್ವಾಮಿ ಇನ್ನ ಲಲಿತಾ ಸಹಸ್ರನಾಮ ಕೊಡಲಿಲ್ಲ, ಕೇಳಬೇಕಿತ್ತು, ನನಗೆ ಯೋಗ್ಯತೆ ಇಲ್ವಾ ಅನ್ನುವಂಥ ಒಂದು ಮಟ್ಟಕ್ಕೆ ಕೆಳಗಡೆ ಬಂದು ವಿನಯವನ್ನು ತೋರಿಸಿ ಮಾತಾಡಬೇಕಿತ್ತು. ಇಲ್ಲ, ಅಲ್ಲಿವರೆಗೂ ಸಿಗಲಿಲ್ಲ. ಸೊ ನಮಗೆ ಒಂದು ಪಾಠ ಆಯಿತು, ಏನು? ವಿನಯದಿಂದ ನಮಗೆ ಲಲಿತಾ ಸಹಸ್ರನಾಮ ಬೇಕು ಅಂತಂದರೆ, ಲಲಿತಾ ಸಹಸ್ರನಾಮ ಕೊಡುವಂಥ ಒಂದು ಫಲಿತ ನಮಗೆ ಬೇಕು ಅಂತಂದರೆ ವಿನಯದಿಂದ ಇರಬೇಕು ಅಂತ ನಮಗೆ ಪಾಠ ಥರ ಹೇಳಿದ್ದಾಯಿತು. ಈ ವಿನಯವನ್ನು ಬರೀ ಯಾವ ಒಂದು ಎಪಿಸೋಡ್ ಅಲ್ಲ, ಬರುವಂಥ ಒಂದು ಪ್ರತಿಯೊಂದು ಎಪಿಸೋಡಲ್ಲಿ ನಾವು ಪಾರಾಯಣ ಮಾಡುವಂಥ ಒಂದು ಪ್ರತಿಯೊಂದು ಟೈಮಲ್ಲಿ ಈ ಭಾವನೆಯನ್ನು, ವಿನಯ ಭಾವನೆಯನ್ನೇ ಮಾತ್ರನೇ ಇಟ್ಕೊಂಡೇ ಪಾರಾಯಣ ಮಾಡಬೇಕು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ವಿಷಯನ ನೆನ್ಪಿಟ್ಕೊಂಡು ಮುಂದೆ ಹೋಗೋಣ. ಇನ್ನು ಮುಂದೆ ಏನಾಯಿತು? ಅಗಸ್ತ್ಯರು ಹೇಳ್ಬಿಟ್ರು, ಮಮ ಯೋಗ್ಯತಾ ನಾಸ್ತಿವ ಶ್ರೋತುಂ ನಾಮ ಸಹಸ್ರಕಂ. ಅಷ್ಟೇ. ಅಗಸ್ತ್ಯರ ಕಾನ್ವರ್ಸೇಷನ್ ಇಲ್ಲಿಗೆ ಸಮಾಪ್ತವಾಗುತ್ತೆ. ಈವಾಗ ಹಯಗ್ರೀವ ಸ್ವಾಮಿ ಮಾತನಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿವರೆಗೂ ನಾವು ಹಯಗ್ರೀವ ಅಗಸ್ತ್ಯ ಸಂವಾದ ಅಂತ ಅನ್ಕೊಂಡಿದ್ದು. ಸಂವಾದ ಅಂತಂದ್ರೆ ಇಬ್ರು ಕಾನ್ವರ್ಸೇಷನ್ ಇರುತ್ತೆ, ಇಬ್ರು ಇದ್ರೆ ಮಾತ್ರನೇ ಸಂವಾದ ಆಗೋದು. ಆದರೆ ಇಲ್ಲಿ ತನಕ ಒಂದು ಹತ್ತು ಶ್ಲೋಕಗಳು ಅಶ್ವಾನನ ಮಹಾಬುದ್ಧಿ ಅಂತ ಸ್ಟಾರ್ಟ್ ಆಯಿತು. ಮಮ ಮಾ ಯೋಗ್ಯತಾ ನಾಸ್ತಿವ ಶ್ರೋತೃಂ ನಾಮ ಸಹಸ್ರಕಂ ಇಲ್ಲಿವರೆಗೂ ಆಯಿತು. ಇಲ್ಲಿವರೆಗೂ ಒಂದು ಎಂಟು ಶ್ಲೋಕಗಳು ಬರೀ ಅಗಸ್ತ್ಯರೇ ಮಾತಾಡಿತ್ತು, ಹಯಗ್ರೀವ ಸ್ವಾಮಿ ಮಾತಾಡಿಲ್ಲ. ಈಗ ಹಯಗ್ರೀವ ಸ್ವಾಮಿ ಮಾತಾಡಲಿದ್ದಾರೆ. ಅವರು ಏನು ಹೇಳಿದ್ರು ಅಂತ ಹೇಳೋದಕ್ಕಿಂತ ಮುಂಚೆ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥ ಒಂದು ಇನ್ನೊಂದು ಕ್ವಾಲಿಟಿ ಗುರುವಿಂದು, ಸುಮ್ ಸುಮ್ಮನೆ ಮಾತಾಡೋದಲ್ಲ, ಪ್ರಶ್ನೆ ಹಾಕಿದ್ರೆ ಮಾತ್ರನೇ ಮಾತಾಡೋದು. ಈಗ ಏನೇನು ಸಮರಿ ಹೇಳಿದಾರೆ, ಹಾ ಕರೆಕ್ಟ್ ಕರೆಕ್ಟ್ ಹೇಳಿದ್ಯಪ್ಪ ನೀನು, ಸೂಪರ್ ಸೂಪರ್. ಇಲ್ಲ, ಅಶ್ವಾನನ ಮಹಾಬುದ್ಧಿ ಸರ್ವಶಾಸ್ತ್ರ ವಿಶಾರದೆ ಅಂತ ಹೊಗಳಿದ್ರು, ಹಾ ಹೌದು ಹೌದು ಸರ್ವಶಾಸ್ತ್ರ ವಿಶಾರದ ನಾನು, ಓ ಮಹಾಬುದ್ಧಿ ನಾನು ಕರೆಕ್ಟ್, ಇದು ಇಲ್ಲ. ಸುಮ್ಮನೆ ಕೇಳಿಸ್ಕೊಳ್ಳೋದು. ಏನು ಹೇಳ್ತಿದ್ದಾನೆ ಶಿಷ್ಯ, ಏನು ಹೇಳ್ತಿದ್ದಾನೆ ಸ್ಟೂಡೆಂಟು, ಇವ್ರ ಮಾತು ಹೆಂಗಿದೆ ಅನ್ನೋದನ್ನು ಅಬ್ಸರ್ವ್ ಮಾಡೋದು. ಅಬ್ಸರ್ವ್ ಮಾಡಿ ಬರ್ತಿರುವಂಥ ಒಂದು ಮಾತು. ಈಗ ಹಯಗ್ರೀವ ಸ್ವಾಮಿ ಮಾತಾಡ್ತಿದ್ದಾರೆ. ಈಗ ಇನ್ನ ಫುಲ್ ಖುಷಿಪಟ್ಟು ಮಾತಾಡಲಿದ್ದಾರೆ.
ನಾವು ಇಲ್ಲಿ ತನಕ ಶಿಷ್ಯರು ಮಾತಾಡಿದ್ರೆ ಹಿಂಗಿರುತ್ತೆ ಅನ್ನೋಂಥ ಒಂದು ವಿಷಯವನ್ನು ನೋಡಿದ್ವಿ. ಈಗ ಗುರು ಹೆಂಗೆ ಮಾತಾಡ್ತಾರೆ ಅನ್ನುವಂಥ ವಿಷಯವನ್ನು ನೋಡೋಣ. ಹಯಗ್ರೀವ ಸ್ವಾಮಿ ವಿನಯವನ್ನು ನೋಡಿದ ಯಾರೂ ಖುಷಿ ಪಡಲ್ಲ ರೀ. ಇಷ್ಟು ವಿನಯ, ಅಷ್ಟು ತಪಶಕ್ತಿ ಇದ್ರು, ಅಷ್ಟು ಸ್ಟೇಚರ್ ಇದ್ರೂ ಸಾಕ್ಷಾತ್ ಭಗವಂತನ ಜೊತೆ ಬ್ರಹ್ಮನ ಜೊತೆನೂ ಪ್ಲೀಸ್ ಪ್ಲೀಸ್ ಅಂತ ಹೇಳಿಸ್ಕೊಳ್ಳುವಂಥ ಒಂದು ಸ್ಥಿತಿಯಲ್ಲಿದ್ದರು ಅಗಸ್ತ್ಯರು. ಇಷ್ಟು ವಿನಯದಿಂದ, ಇಷ್ಟು ಶ್ರದ್ಧೆಯಿಂದ, ಇಷ್ಟು ಏಕಾಗ್ರತೆಯಿಂದ ಲಲಿತಾ ಉಪಾಖ್ಯಾನವನ್ನು ಕೇಳಿಸ್ಕೊಂಡು ನನಗೆ ಲಲಿತಾ ಸಹಸ್ರನಾಮ ಕೇಳ್ ಕೇಳಿಸ್ಕೊಳ್ಳಿಕ್ಕೆ ಯೋಗ್ಯತೆ ಇಲ್ವಾ ಅಂತ ಹೇಳಿಬಿಟ್ರೆ ಗುರುವಿಗೆ ಇನ್ನೇನು ಬೇಕು? ಅಷ್ಟು ವಿನಯ ತೋರಿಸಿದ್ರೆ ಇನ್ನೇನು ಬೇಕು? ಸೊ ಆ ವಿನಯವನ್ನು ನೋಡ್ಬಿಟ್ಟು ಹಯಗ್ರೀವ ಸ್ವಾಮಿ ಖುಷಿ ಆಗಿಬಿಟ್ಟು ಗುರು ಆಗಿ ಹಯಗ್ರೀವ ಸ್ವಾಮಿ ಮಾತನಾಡಿದ್ದಾರೆ. ಲೋಪಾಮುದ್ರಾಪತೆ ಅಗಸ್ತ್ಯ ಸಾವಧಾನಂ ಮನುಷ್ಯನು ನಾಮ್ನಾಂ ಸಹಸ್ರಕಂ ಎನ್ನೋಕ್ತಂ ಕಾರಣಂ ತ್ವದ್ವದಾಮಿತೆ. ಓ ಅಗಸ್ತ್ಯ, ಸಾವಧಾನವಾಗಿ ಕೇಳಿಸ್ಕೋ, ಮೈಂಡ್ನ ಫುಲ್ ಫೋಕಸ್ ಇಟ್ಕೊಂಡು ಕೇಳಿಸ್ಕೋ. ಇದು ಅನ್ಯಾಯ ರೀ. ಅಗಸ್ತ್ಯರು ಇಲ್ಲಿ ತನಕ ಫುಲ್ ಕಾನ್ಸಂಟ್ರೇಷನ್ ತನ್ನಿಂದಾನೆ ತಾನೇ ಕೇಳಿಸ್ಕೊಂಡಿದ್ದು. ಮತ್ತೆ ಸಾವಧಾನ ಮನುಷ್ಯನು, ಸಾವಧಾನ ಮನಸ್ಸುನು, ಮನಸ್ಸಿನಲ್ಲಿ ಫುಲ್ ಫೋಕಸ್ ಇಟ್ಕೊಂಡು ಮನಸ್ಸನ್ನೇ ಇಲ್ಲೇ ಇಡು, ಇನ್ನು ಬೇರೆ ಕಡೆ ನೋಡಬೇಡ, ಹೋಗಬೇಡ, ಮನಸ್ಸನ್ನ ಹೋಗ್ಲಿಕ್ಕೆ ಬಿಡಬೇಡ, ಇಲ್ಲೇ ಏಕಾಗ್ರತೆಯಿಂದ ಕೇಳಿಸ್ಕೊ. ಏನಾದರೂ ಸರಿ ಇದೆಯಾ? ಇಲ್ಲಿವರೆಗೂ ಮಾಡಿದ್ದೇನು ಮತ್ತೆ ಸಾವಧಾನ ಶುನು ಇಲ್ವಾ ಅಂತ ಅಂದರೆ, ಗುರು ಯಾವಾಗಲೂ ಸಹ ಒಂದು ಪಾಠ ಮಾಡ್ತಿದ್ರೆ ಸಾವಧಾನವಾಗಿ ಕೇಳಿಸ್ಕೊಬೇಕು ಶಿಷ್ಯ ಅಂತಾನೆ ಯಾವಾಗಲೂ ನೋಡ್ತಾರೆ. ಅದನ್ನೇ ಆವಾಗ ಆವಾಗ ನೆನ್ಪು ಮಾಡ್ತಾ ಇರ್ತಾರೆ. ಆವಾಗ ಆವಾಗ ಅಂತಂದರೆ ಯಾವಾಗ ಒಂದು ಕಥೆ, ಎಸ್ಪೆಷಲಿ ಈ ಥರ ಒಂದು ಶಾಸ್ತ್ರಗಳು, ನೀವು ಯಾವುದೇ ಶಾಸ್ತ್ರ ತಗೊಳ್ಳಿ, ಪುರಾಣ ತಗೊಳ್ಳಿ, ಇಂಥ ಒಂದು ಶಾಸ್ತ್ರಗಳು ಬಂದರೆ ಮಧ್ಯ ಮಧ್ಯ ಬೇಕಂತ ಕಾನ್ಸಂಟ್ರೇಷನ್ ಆಗಿ ಕೇಳಿಸ್ಕೊ ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ಒಂದು ಕಥೆಯಲ್ಲಿ ಒಂದು ದೊಡ್ಡ ಚೇಂಜ್ ಬರಲಿದೆ ಅಥವಾ ಒಂದು ಇಂಪಾರ್ಟೆಂಟ್ ವಿಷಯ, ಫುಲ್ ಇಂಪಾರ್ಟೆಂಟ್ ವಿಷಯ ಬರಲಿದೆ ಅಂತಂದರೆ ಸಾವಧಾನಂ ಶೃಣು ಅಂತ ಹೇಳ್ತಾನೆ ಇರ್ತಾರೆ. ನಾಮ್ ನಾಮ್ ಸಹಸ್ರಂ ಎನ್ನೋಕ್ತಂ ಕಾರಣಂ ತ್ವದ್ವದಾಮಿತೆ. ನಾನು ನಿನಗೆ ಯಾಕೆ ಹೇಳಲಿಲ್ಲ ಲಲಿತಾ ಸಹಸ್ರನಾಮ ಅಂತ ಹೇಳ್ತೀನಿ, ಸಾವಧಾನವಾಗಿ ಕೇಳಿಸ್ಕೊ. ಯಾರನ್ನ ಕೇಳಿಸ್ಕೊಂಡಿದ್ದು? ಅಗಸ್ತ್ಯ. ಇಲ್ಲ, ಇಲ್ಲಿ ಇನ್ನೊಂದು ಪದವನ್ನು ಉಪಯೋಗಿಸ್ಬಿಟ್ರು, ಲೋಪಾಮುದ್ರಾಪತೆ ಓ ಅಗಸ್ತ್ಯ. ಲೋಪಾಮುದ್ರಾಪತೆ ಅಗಸ್ತ್ಯ ಅಂತಂದ್ರೆ ಹಸ್ಬೆಂಡ್ ಆಫ್ ಲೋಪಾಮುದ್ರಾ ಓ ಅಗಸ್ತ್ಯ ಅಂತ ಕರೆದಿದ್ದು. ಫಸ್ಟ್ ಹಸ್ಬೆಂಡ್ ಹೆಸರು ಅಂತಂದ್ರೆ ಇಲ್ಲಿ ಅಗಸ್ತ್ಯರ ಮಾತು ಕೇಳಲಿಲ್ಲ, ಲೋಪಾಮುದ್ರಾ ಪತೆ ಅಗಸ್ತ್ಯ. ಯಾರು ಹೇಳಿದ್ದು ನಮ್ಮ ಸನಾತನ ಧರ್ಮದಲ್ಲಿ ಸ್ತ್ರೀಗೆ ವ್ಯಾಲ್ಯೂ ಇಲ್ಲ ಅಂತ? ಸ್ತ್ರೀನೇ ಎಲ್ಲ ನಮ್ಮ ಸನಾತನ ಧರ್ಮದಲ್ಲಿ. ಸ್ತ್ರೀಗೆ ವ್ಯಾಲ್ಯೂ ಕೊಟ್ಟಿಲ್ಲ ಅಂತಂದ್ರೆ ಅದು ಜನರದ ತಪ್ಪು, ಸನಾತನ ಧರ್ಮದ ತಪ್ಪಲ್ಲ. ಸನಾತನ ಧರ್ಮ ಏನು ಹೇಳುತ್ತೆ? ಸಾಕ್ಷಾತ್ ಹಯಗ್ರೀವ ಸ್ವಾಮಿ ಏನು ಈಗೋ ಎಲ್ಲೇ ಅಮ್ಮನವ್ರ ಬಗ್ಗೆ ಹೇಳಿದ್ರು, ನನ್ನ ಬಗ್ಗೆ ಕೇಳ್ತಿ, ನನ್ನ ಬಗ್ಗೆ ಕೇಳು ಅಂತ ಹೇಳಿಲ್ಲ, ಕೇಳಿಲ್ಲ ಅಗಸ್ತ್ಯನ. ನನ್ನ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿಲ್ಲ, ಲಲಿತಾಮ್ಮನವ್ರ ಬಗ್ಗೆ ಹೇಳಿದ್ದೀನಿ ಅಂತ ಲಲಿತಾಮ್ಮನವ್ರ ಬಗ್ಗೆ ಹೇಳಿದ್ದಾರೆ.
ದೇವಿ ಬಗ್ಗೆ ಹೇಳಿದ್ದಾರೆ. ಒಬ್ಬ ಡಾಕ್ಟರ್ ತಪ್ಪು ಮಾಡಿದ್ರೆ ಆ ಒಬ್ಬ ಡಾಕ್ಟರ್ದು ತಪ್ಪು, ಪೂರ್ತಿ ಮೆಡಿಸಿನ್ನಲ್ಲಿ ಇರುವಂಥ ಒಂದು ಡಾಕ್ಟರ್ಸ್ ಎಲ್ಲ ತಪ್ಪಲ್ಲ. ಹಾಗೆ ಕೆಲವರು ಸ್ತ್ರೀನ ಅಪವಾದ ಮಾಡಿದ್ರೆ ಅವರು ತಪ್ಪು, ಪೂರ್ತಿ ಸನಾತನ ಧರ್ಮದಲ್ಲ. ಸನಾತನ ಧರ್ಮದಲ್ಲಿ ಅಂಥವ್ರಿಗೆ ಚಾನ್ಸ್ ಇಲ್ಲ. ಖಂಡಿತವಾಗ್ಲೂ ಭಗವಂತ ಅವ್ರನ್ನ ಕ್ಷಮಿಸಲ್ಲ, ಸನಾತನ ಧರ್ಮ ಅವ್ರನ್ನ ಸೇರಿಸ್ಕೊಂಡಲ್ಲ. ಲೋಪಾಮುದ್ರಾಪತಿ ಅಗಸ್ತ್ಯ, ನಾನು ನಿನಗೆ ಲಲಿತಾ ಸಹಸ್ರನಾಮ ಯಾಕೆ ಹೇಳಿಲ್ವೋ ಹೇಳ್ತೀನಿ. ಸೊ ಲೋಪಾಮುದ್ರಾಪತಿ ಅಗಸ್ತ್ಯ ಸಾವಧಾನವಾಗಿ ಶುರು. ಬರೀ ಸನಾತನ ಧರ್ಮದಲ್ಲಿ ವ್ಯಾಲ್ಯೂ ಕೊಡ್ತೀವಿ ನಾವು ಅಂತ ಹೇಳಿಸ್ಕೊಳ್ಳಿಕ್ಕೆ ಮಾತ್ರನೇನ ಇಲ್ಲಿ ಹಯಗ್ರೀವ ಸ್ವಾಮಿ ಹೇಳಿರೋದು? ಅಲ್ಲ, ಇನ್ನೊಂದು ಕ್ವಾಲಿಟಿ ಇದೆ. ಅಗಸ್ತ್ಯರಿಗೆ ಎರಡು ಕ್ವಾಲಿಟೀಸ್ ನೋಡ್ಕೊಂಡ್ವಿ ಲಲಿತಾ ಸಹಸ್ರನಾಮ ಸಿಗ್ಲಿಕ್ಕೆ. ಒಂದು ಏಕಾಗ್ರತೆ, ಎರಡನೇದು ವಿನಯ, ಮೂರನೇ ಕ್ವಾಲಿಟಿ ಲೋಪಾಮುದ್ರಾಪತೆ ಆಗಿರೋದು. ಓ ಅಗಸ್ತ್ಯ, ನಿನಗೆ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ನಿನಗೆ ವಿನಯ ಆಯಿತು, ನಾನು ಸಂತೋಷಪಟ್ಟೆ, ಏಕಾಗ್ರತೆ ಆಯಿತು, ಸಂತೋಷಪಟ್ಟೆ. ಆದ್ರೂ ಸಹ ನೀನು ಲೋಪಾಮುದ್ರಾಪತೆ ಆಗಿರೋದ್ರಿಂದ ನಾನು ನಿನಗೆ ಕೊಡ್ತಾ ಇದ್ದೀನಿ ಅಂತ ಹಿಂಟ್ ಕೊಡ್ತಿದ್ದಾರೆ. ಏನಕ್ಕೆ ಲೋಪಾಮುದ್ರಾಪತೆ ಮಾತ್ರಕ್ಕೆ ಕೊಡೋದು, ಬೇರೆಯವ್ರಿಗೆ ಯಾಕೆ ಕೊಡಿಲ್ಲ? ಇದು ಬರುವಂಥ ಒಂದು ಎಪಿಸೋಡಲ್ಲಿ ಹೇಳ್ಕೊಡೋಣ. ಲೋಪಾಮುದ್ರಾ ಅಂತಂದರೆ ಸಾಮಾನ್ಯ ತಾಯಿ ಅಲ್ಲ, ಆ ತಾಯಿ ವೈಭವ ಏನು ಈಗಲೇ ಹೇಳ್ತಾ ಇದ್ವಿ. ಲಲಿತಾ ಸಹಸ್ರನಾಮದಲ್ಲಿ ಬೇರೆ ಯಾವ ಸ್ತ್ರೀ ಬಗ್ಗೆನೂ ಇರಲ್ಲ, ಯಾವ ಸ್ತ್ರೀ ನಾಮ ಇರೋದಿಲ್ಲ, ಎಲ್ಲ ಮನೋರ್ ಬಗ್ಗೆ ಇರುತ್ತೆ. ಆದರೆ ಲೋಪಾಮುದ್ರಾಯಿಂದ ಅರ್ಚನೆ ಮಾಡಿಸ್ಕೊಂಡಿರುವಂಥ ಒಂದು ತಾಯಿ ಅಂತ ಒಂದು ನಾಮವೇ ಇದೆ ಆ ಲೋಪಾಮುದ್ರಾ ದೇವಿಗೆ. ಅಷ್ಟು ವ್ಯಾಲ್ಯೂ ಏನು, ಅಷ್ಟು ವಿಶಿಷ್ಟತೆ ಏನು, ನಿಜವಾದ ಫೆಮಿನಿಸಮ್ ಅಂದರೆ ಏನು ಅಂತ ಬರುವಂಥ ಒಂದು ಎಪಿಸೋಡಲ್ಲಿ ನೋಡೋಣ. ಇನ್ನೂ ಸ್ವಲ್ಪ ಮಾತಾಡಬೇಕು, ಇನ್ನೂ ಕಂಟಿನ್ಯೂ ಮಾಡಬೇಕು ಅಂತ ಇರುತ್ತೆ ಪ್ರವಚನಗಳು. ಅದಕ್ಕೆ ಒಂದು ಅವರು ಟೂ ಅವರ್ಸು ಅಂತ ಆಗುತ್ತೆ. ಬಟ್ ಯೂಟ್ಯೂಬಲ್ಲಿ ಒನ್ ಅವರ್ ಟೂ ಅವರ್ಸ್ ಇಟ್ಟರೆ ಯಾರು ಕೇಳಿಸ್ಕೊತಾರೆ, ಅಷ್ಟು ಟೈಮ್ ಇಲ್ಲಿದೆ. ಹಾಗಾಗಿ ಅದು ಆಗುವಂಥ ಒಂದು ಪರಿಸ್ಥಿತಿ ಅಲ್ಲ. ಬರುವಂಥ ಒಂದು ಎಪಿಸೋಡಲ್ಲಿ ಲೋಪಾಮುದ್ರಾಪತೆ ಅಗಸ್ತ್ಯ ಅನ್ನೋವಂಥ ಒಂದು ಪದಕ್ಕೆ ಇನ್ನೂ ಸ್ವಲ್ಪ ವಿವರಣೆ ತಗೊಂಡು ಮುಂದೆ ಹಯಗ್ರೀವ ಸ್ವಾಮಿ ಯಾವ ರೀತಿಯಲ್ಲಿ ಲಲಿತಾ ಸಹಸ್ರನಾಮ ವೈಭವವನ್ನು ಹೇಳಿದ್ದಾರೆ ಅದು ಬರುವಂಥ ಒಂದು ಎಪಿಸೋಡಲ್ಲಿ ನೋಡೋಣ. ಅಲ್ಲಿ ಅಲ್ಲಿವರೆಗೂ ತಾಯಿ ಲಲಿತಾಂಬೆ ನಿನ್ನ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಸ್ವಸ್ತಿ.